ಸರ್ಕಾರಿ ಮಾರಿಕಾಂಬ ಪದವಿ ಪೂರ್ವ ಕಾಲೇಜಿನಲ್ಲಿ 1.58 ಕೋಟಿ ರೂಪಾಯಿ ವೆಚ್ಚದ ಕೊಠಡಿ ಕಾಮಗಾರಿಯ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಶಿರಸಿ ಸರ್ಕಾರಿ ಮಾರಿಕಾಂಬ ಪದವಿ ಪೂರ್ವ ಕಾಲೇಜಿನಲ್ಲಿ ನಿರ್ಮಾಣವಾಗಲಿರುವ ಸುಮಾರು 1.58 ಕೋಟಿ ರೂಪಾಯಿ ವೆಚ್ಚದ ಕೊಠಡಿ ಕಾಮಗಾರಿಯ ಭೂಮಿ ಪೂಜೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು, ಪ್ರಾಂಶುಪಾಲರಾದ ಬಾಲಚಂದ್ರ ಭಟ್ ಇತರರು ಇದ್ದರು.
ಅಡಿಯಲ್ಲಿ 1 ಕೋಟಿ 58 ಲಕ್ಷದ ಕಾಮಗಾರಿಯನ್ನು ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಇದರಲ್ಲಿ ಕೆಳಗಡೆ 2 ರೂಮು, 2 ಕ್ಲಾಸ್ ರೂಮು, 2 ಲ್ಯಾಬನ್ನು, ಶೌಚಾಲಯವನ್ನು ಮಾಡ್ತಕ್ಕಂಥ ವ್ಯಾಪ್ತಿ ಇದು ಹೊಂದಿರುವಂಥದ್ದು. ಈ ಕಟ್ಟಡದ ಕಾಲಮಿತಿ ಈಗಾಗಲೇ ಇಂಜಿನಿಯರ್ 11 ತಿಂಗಳಂತ 11 ತಿಂಗಳು, 11 ತಿಂಗಳಲ್ಲಿ ಭಾಳ ವ್ಯವಸ್ಥಿತವಾಗಿ ಚೆನ್ನಾಗಿ ಆದಷ್ಟು ಬೇಗ ಈ ಕಟ್ಟಡದ ಸಿಗತ್ತೆ. ಹಿಂದಿನ ತಿಂಗಳು ಹೆಚ್ಚಿನ ಅಡ್ಮಿಷನನ್ನು ವಿದ್ಯಾರ್ಥಿಗಳು ಮಾಡಬೇಕನ್ನೋ ಉದ್ದೇಶ ನಮ್ಮದು, ನಮ್ಮ ಕಮಿಟಿ ಎಲ್ಲ ಸದಸ್ಯರು ಕೂಡ ಹೌದು. ಹಾಗೆ ಮಾರಿಕಾಂಬ ಪದವಿ ಪೂರ್ವ ಕಾಲೇಜ್ ಭಾಳ ಒಳ್ಳೆಯ ಅತ್ಯುತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಿನ್ಸಿಪಾಲ್, ಎಲ್ಲ ಬೋಧಕರು ಭಾಳ ಚೆನ್ನಾಗಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಒಳ್ಳೆಯ ಹೆಸರನ್ನು ಇದುವರೆಗೂ ಕಾಪಾಡ್ಕೊಂಡು ಬಂದಿದೆ. ಸಾವಿರಾರು ಜನ ಇವತ್ತು ಅರ್ಜಿಯನ್ನು ಕೊಟ್ಟರು ಕೂಡ ಎಲ್ರಿಗೂ ಅವರಿಗೆ ಅವಕಾಶ ಇಲ್ಲಿ ಸಿಗ್ತಾ ಇಲ್ಲ. ಇಷ್ಟೇ ಇಲ್ಲಿ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಕ್ಲಾಸ್ ರೂಮು, ಫರ್ನಿಚರ್ ಇವೆಲ್ಲವನ್ನು ಕೂಡ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಒದಗಿಸೋದ್ರ ಮುಖಾಂತರ ಮಾರಿಕಾಂಬ ಕಾಲೇಜಿಗೆ ಎಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೋ ಅರ್ಜಿ ಒಂದೂ ಕೂಡ ಹೊರಗೆ ಹೋಗಬಾರ್ದು, ಆಚೆ ಹೋಗಬಾರ್ದು, ವಾಪಸ್ ಕಳಿಸ್ಬಾರ್ದು ಅನ್ನೋಂಥದ್ದನ್ನು ಹಿಂದೆ ನಡೆದಿರ್ತಕ್ಕಂಥ ನಮ್ಮ ಕಮಿಟಿಯ ಮೀಟಿಂಗಲ್ಲಿ ಕೂಡ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅವರು
ಶಿರಸಿ ಪ್ರಧಾನ ಅಂಚೆ ಕಚೇರಿಯಲ್ಲಿ ಅಪಘಾತ ವಿಮೆಯ ಕ್ಲೈಮ್ ಚೆಕ್ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ದಿನಾಂಕ 16.03.2024ರಂದು ಶಿರಸಿ ಪ್ರಧಾನ ಅಂಚೆ ಕಚೇರಿಯಲ್ಲಿ ಅಪಘಾತ ವಿಮೆಯ ಕ್ಲೈಮ್ ಚೆಕ್ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಪಾಲಿಸಿಯ ಹಕ್ಕುದಾರರಾದ ಶ್ರೀಮತಿ ಭಾಗೀರಥಿ ಭಟ್ ಅವರಿಗೆ ಶಿರಸಿ ವಿಭಾಗದ ಅಂಚೆ ಅಧೀಕ್ಷಕರಾದ ಶ್ರೀ ಹೂವಪ್ಪ ಜಿ ಅವರು 10 ಲಕ್ಷ ರೂಪಾಯಿಯ ಚೆಕ್ ಅನ್ನು ವಿತರಿಸಿದರು. ಶ್ರೀಮತಿ ಭಾಗೀರಥಿಯವರ ಮಗನಾದ ಶ್ರೀ ಅಲೋಕ್ ಭಟ್ ಅವರು ಬೈಕ್ ಅಪಘಾತದಲ್ಲಿ ನಿಧನ ಹೊಂದಿದ್ದರು. ಈ ದುಃಖಿತ ಕುಟುಂಬಕ್ಕೆ ಅಂಚೆ ಇಲಾಖೆ ಮತ್ತು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಜಂಟಿಯಾಗಿ ಅಪಘಾತ ವಿಮೆಯ ಮೂಲಕ ಸಹಾಯ ಮಾಡಿದೆ.
ಕೇವಲ ವಾರ್ಷಿಕ ಕಂತು ರೂಪಾಯಿ 549 ಅಥವಾ ರೂಪಾಯಿ 755 ತುಂಬುವುದರ ಮೂಲಕ ರೂಪಾಯಿ 10 ಲಕ್ಷ ಅಥವಾ 15 ಲಕ್ಷದ ಅಪಘಾತ ವಿಮೆಯನ್ನು ಗ್ರಾಹಕರು ಪಡೆದುಕೊಳ್ಳಬಹುದು. ಈ ವಿಮೆಯು ಕೇವಲ ಭಾರತೀಯ ಅಂಚೆ ಇಲಾಖೆಯ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನಲ್ಲಿ ಮಾತ್ರ ಲಭ್ಯ. ಗ್ರಾಹಕರು ತಮ್ಮ ಹತ್ತಿರದ ಅಂಚೆ ಕಚೇರಿಗಳಿಗೆ ಭೇಟಿ ನೀಡಿ ಈ ವಿಮೆಯ ಪ್ರಯೋಜನವನ್ನು ಪಡೆಯಬಹುದು. ಕಾರ್ಯಕ್ರಮದಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನ ಅಂಕೋಲಾ ಶಾಖೆಯ ವ್ಯವಸ್ಥಾಪಕರಾದ ಶ್ರೀ ಜೋಶ್ ಕುಮಾರ್, ಅಂಚೆ ಪಾಲಕರಾದ ಶ್ರೀ ಸುರೇಶ್ ಭಟ್ ಮತ್ತು ಅಂಚೆ ಇಲಾಖೆಯ ಇತರ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ನಮ್ಮ ಮಂಜುನಾಥ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅವರು ಹೇಳಿದ ಹಾಗೆ ಭಾರತ ಸರ್ಕಾರ ಮೂರ್ನಾಲ್ಕು ದೈತ್ಯ ಕಂಪನಿಗಳ ಜೊತೆ ಟೈಅಪ್ ಅನ್ನು ಮಾಡ್ಕೊಂಡ್ಬಿಟ್ಟು, ಒಡಂಬಡಿಕೆಯನ್ನು ಮಾಡ್ಕೊಂಡ್ಬಿಟ್ಟು ಅಪಘಾತ ವಿಮಾ ಯೋಜನೆಯನ್ನು ಜಾರಿ ತಂದಿದ್ದಾವೆ. ಅದರಲ್ಲಿ ನಾವು ಸುಮಾರು 12,700 ಮಂದಿಗೆ ಹೋದ ವರ್ಷ ಈ ಸ್ಕೀಮನ್ನು ನಮ್ಮಲ್ಲಿರುವ ಉತ್ತರ ಕನ್ನಡ ಜಿಲ್ಲೆಯ 7 ತಾಲೂಕುಗಳಲ್ಲಿ ಮಾಡಿಕೊಟ್ಟಿದ್ದೇವೆ. ಇದರಲ್ಲಿ 7 ಮಂದಿ ಕುಟುಂಬಗಳು ದುರದೃಷ್ಟವಶಾತ್ ಸಮಸ್ಯೆಗೆ ಸಿಲುಕಿದ್ದು ಅಪಘಾತಗಳಿಂದ, ಬೇರೆ ಬೇರೆ ರೀತಿಯ ಅಪಘಾತಗಳಿಂದ ಅವರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ನೆರವನ್ನು ಕೊಡಲಾಗ್ತದೆ. ಇದು ನಮ್ಮದು 7ನೆಯ ಕ್ಲೈಮ್ ಸೆಟ್ಲ್ಮೆಂಟು. ನಮ್ಮ ಕಚೇರಿಯ ಒಬ್ಬ ಗ್ರಾಹಕರಾದಂಥ ಅಲೋಕ್ ಭಟ್ ಇವರು ಅಪಘಾತವಾಗಿ ಬೈಕಲ್ಲಿ ಪ್ರಯಾಣಿಸುವಾಗ ಆಕಸ್ಮಿಕವಾಗಿ ಮೃತಪಟ್ಟಿದ್ದು, ಅವರ ಕುಟುಂಬಕ್ಕೆ ಅಂಚೆ ಇಲಾಖೆಯ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಈ ಒಂದು 10 ಲಕ್ಷ ವಿಮೆಯ ಅಪಘಾತ ವಿಮೆಯ ಸೆಟ್ಲ್ಮೆಂಟನ್ನು ಮಾಡಿರ್ತದೆ. ಅವರ ಅಕೌಂಟಿಗೆ ಈಗಾಗಲೇ ಆ ಹಣ ಯಾವುದೇ ತೆರಿಗೆಯನ್ನು ಕೂಡ ಕಟ್ ಮಾಡದೆ 10 ಲಕ್ಷ ಅಮೌಂಟು.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು 1.40 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಸೇತುವೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ತಾಲೂಕಿನ ಟಿಬೆಟ್ ಕ್ಯಾಂಪ್ನ ಗೋಶಾಲೆಯ ಬಳಿ ಯಲ್ಲಾಪುರ ಮುಂಡಗೋಡ ರಸ್ತೆಗೆ ಸುಮಾರು 1.40 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನ ಸೇತುವೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು, ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನದಿಯಲ್ಲಿ ಮುಳುಗಿ ಮೃತಪಟ್ಟ ಶಿರಗೇರಿ ದನಗರ ಗೌಳಿ ಸಮುದಾಯದ 5 ಕುಟುಂಬಗಳಿಗೆ ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರ ಪ್ರಯತ್ನ ಫಲವಾಗಿ ತಲಾ 2 ಲಕ್ಷ ರೂಪಾಯಿ ಪರಿಹಾರ ವಿತರಣೆ. ಕಳೆದ ವರ್ಷ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ನದಿಯಲ್ಲಿ ಮುಳುಗಿ ಮುಂಡಗೋಡ್ ತಾಲೂಕಿನ ನಾಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿರಗೇರಿ ಗ್ರಾಮದ ದನಗರಗೌಳಿ ಸಮುದಾಯದ 5 ಯುವಕರು ಮೃತಪಟ್ಟ ಅಹಿತಕರ ಘಟನೆ ಸಂಭವಿಸಿತು. ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಮೃತಪಟ್ಟ ಯುವಕರ ಮನೆಗೆ ಘಟನೆ ಸಂಭವಿಸಿದ ತಕ್ಷಣ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಸರ್ಕಾರದಿಂದ ಪರಿಹಾರ ಒದಗಿಸುವ ಭರವಸೆ ನೀಡಿದರು. ಅಂದು ನೀಡಿದ ಭರವಸೆಯಂತೆ ಶಾಸಕರು ಇಂದು ಮೃತಪಟ್ಟ ಯುವಕರ ಮನೆಗೆ ಭೇಟಿ ನೀಡಿ 5 ಕುಟುಂಬಗಳಿಗೆ ತಲಾ 2 ಲಕ್ಷ ರೂಪಾಯಿ ಪರಿಹಾರ ಧನದ ಚೆಕ್ ಅನ್ನು ವಿತರಿಸಿದರು.